ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಆತ್ಮೀಯ Janadhwani ಕೇಳುಗರಿಗೆಲ್ಲರಿಗೂ ಇಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ, ನಾನು ರಂಗನಾಥ್, ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಹಳೆಯೂರಿನ ಸಹ ಶಿಕ್ಷಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈ ದಿವಸ ನಾನು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕ Janadhwani ಬಾನುಲಿ ಕೇಂದ್ರದಿಂದ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಒಂದೆರಡು ಮಾತಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಆತ್ಮೀಯರೇ, ಡಾಕ್ಟರ್ ಎಂ ಗೋಪಾಲಕೃಷ್ಣ ಅಡಿಗರವರ ಒಂದು ಮಾತನ್ನು ನೆನಪಿಸ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹೊಸ ನೆತ್ತರು ಕುಕ್ಕಿ ಹಾರಿ ಹೋಗುವ ಮುನ್ನ, ಅರೆಯದಿ ಮಾಂತ್ರಿಕನ ಮಾಟ ಮಸಣುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರ ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು ಎಂಬ ಶ್ರೇಷ್ಠ ಒಂದು ಕವಿವಾಣಿಯನ್ನು ನೆನಪಿಸ್ಕೊಳ್ತಾ, ಗೋಪಾಲಕೃಷ್ಣ ಅಡಿಗರ ಮಾತನ್ನು ನೆನಪಿಸ್ಕೊಳ್ತಾ, ಆತ್ಮೀಯರೇ, ನಾವು ಕನ್ನಡಿಗರು ಅಂತಕ್ಕಂಥ ರೀತಿಯಲ್ಲಿ ಅಭಿಮಾನ ಪಡೋದಕ್ಕೆ ಸಾಕಷ್ಟು ಅಂಶಗಳಿದ್ದಾವೆ, ಕಾರಣಗಳಿದ್ದಾವೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಹಿಂದಿನ ಪೂರ್ವಜರ ಸಾಧನೆಗಳು ಮತ್ತು ನಮ್ಮ ಶ್ರೀಮಂತ ಸಂಸ್ಕೃತಿ, ಪರಂಪರೆ, ಇವುಗಳ ಒಟ್ಟು ಮೊತ್ತ ನಾವು ಅಭಿಮಾನ ಕನ್ನಡಿಗರು ಅಂತ ಹೇಳೋಕ್ಕೆ ಅಭಿಮಾನ ಪಡ್ಕೊಳ್ಳೋದಕ್ಕೆ ಬಹುಮುಖ್ಯವಾದಂಥ ಕಾರಣವಾದಂಥ ಅಂಶಗಳಾಗಿದ್ದಾವೆ. ಹಿಂದೆ ಕವಿರಾಜ ಮಾರ್ಗ ಅಂತ ಒಂದು ಕೃತಿ ಇತ್ತು. ಅದನ್ನು ಬರೆದಂಥವನು ಶ್ರೀ ವಿಜಯ ಅಂತಕ್ಕಂಥವನು. ಅದರಲ್ಲಿ ಒಂದು ಕಡೆ ಹೇಳ್ತಾ ಹೋಗ್ತಾನೆ ಆತ, ಕನ್ನಡಿಗರು ಎಂಥ ಗುಣವುಳ್ಳವರಪ್ಪ ಅಂತಕ್ಕಂಥ ರೀತಿಯಲ್ಲಿ ಆತ ಒಂದು ಮಾತನ್ನು ಹೇಳ್ತಾ ಹೋಗ್ತಾನೆ. ಸುಭಟರ್ಕಳ್, ಕಲಿಗಳ್, ಸುಪ್ರಭುಗಳ್, ಚಲ್ವೀರ್ಗಳ್, ವೀರರ್, ಅತ್ಯುಗ್ರರ್, ವಿವೇಕಿಗಳ್ ಅನ್ನೋಂಥ ಮಾತನ್ನು ಹೇಳ್ತಾ ಹೋಗ್ತಾನೆ. ಈ ನಾಡವರ್ಗಳ್, ಈ ನಾಡಿನ ಜನ ಕ್ಷತ್ರಿಯ ಬುದ್ಧಿ ಉಳ್ಳಂಥವ್ರು, ಸೈನಿಕರಾಗಿ ಕೆಲಸ ಮಾಡ್ತಾರೆ, ಕವಿಗಳಾಗಿರುವಂಥವ್ರು, ಒಳ್ಳೆಯ ಆಡಳಿತಗಾರರು ಮತ್ತು ವಿವೇಕಿಗಳಾದಂಥವ್ರು, ಸುಂದರರಾದಂಥವ್ರು ಅನ್ನೋಂಥ ಮಾತನ್ನು ಹೇಳ್ತಾ ಹೋಗ್ತಾರೆ. ಆ ಅಂಥ ಧೀರ ಗುಣಗಳು ಸಹ ಇಲ್ಲಿ ಈಗಲೂ ಸಹ ನಮ್ಮಲ್ಲಿದ್ದಾವೆ. ಹಿಂದೆ ನಮ್ಮ ನಾಡನ್ನು ಆಳ್ವಿಕೆ ಮಾಡಿದಂಥ ಮಯೂರ ಶರ್ಮಾ ಆಗಿರ್ಬೋದು, ಅಥವಾ ಇಮ್ಮಡಿ ಪುಲಿಕೇಶಿ ಆಗಿರ್ಬೋದು, ಶ್ರೀಕೃಷ್ಣ ದೇವರಾಯ ಆಗಿರ್ಬೋದು, ಎಂತೆಂಥ ಅತ್ಯದ್ಭುತವಾದಂಥ ಒಂದು ಸುಪ್ರಭುಗಳನ್ನು ಕೊಟ್ಟಂಥ ನಾಡು ನಮ್ಮದು. ಅತ್ಯುಗ್ರರೂ ಸಹ ಹೌದು, ನಾವು ಸಮರಕ್ಕೂ ಸಿದ್ಧ, ಸ್ನೇಹಕ್ಕೂ ಬದ್ಧ ಎನ್ನುವಂಥ ಮನೋಭಾವವುಳ್ಳವರಂಥವ್ರು. ಒಂದು ಬಾದಾಮಿ ಶಾಸನ ಅಂತ ಒಂದು ಬರುತ್ತು. ಅದರಲ್ಲಿ ಒಂದು ಕಡೆ ಹೇಳ್ತಾ ಹೋಗ್ತಾನೆ, ಏನು ಕನ್ನಡಿಗರು ಹೇಗಪ್ಪ ಅಂದರೆ, ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯನ್, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್, ಮಾಧವನಿ ತನ್ ಪೆರನಲ್ಲ ಅಂತ ಒಂದು ಮಾತಿದೆ. ಇದು ಒಂದು ತ್ರಿಪದಿ ಶಾಸನ. ಅಂದರೆ ಒಳ್ಳೆಯವರಿಗೆ ಒಳ್ಳೆಯವನು, ಕೆಟ್ಟವರಿಗೂ ಕೆಟ್ಟವನು, ಅದರಲ್ಲೂ ಸಹ ಇಲ್ಲಿ ಬಾಧೆ ಅಥವಾ ಕಷ್ಟಗಳನ್ನು ನೀಡತಕ್ಕಂಥ ತಾನು ಸಹ ಇಲ್ಲಿ ಅವರಿಗೆ ಏನು ಶಿಕ್ಷಣ ಕೊಡ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತಕ್ಕಂಥ ರೀತಿಯಲ್ಲಿ ಅದರಲ್ಲಿ ಹೇಳ್ತಾ ಸಾಗುತ್ತೆ.
ಆತ್ಮೀಯರೇ, ಕರ್ನಾಟಕ ಅಂತಕ್ಕಂಥದ್ದು ಈಗಿನ ಹೆಸರು. ಆದರೆ ನಾವು ಪ್ರಾಚೀನ ಇತಿಹಾಸವನ್ನು ನಾವು ಗಮನಿಸಿದಾಗ ಕರ್ನಾಟಕದಲ್ಲಿ ಕರ್ನಾಟಕ ಅಂತಕ್ಕಂಥ ಹೆಸರು ಸಹ ಇರಲಿಲ್ಲ, ಅಥವಾ ಮೈಸೂರು ಪ್ರಾಂತ್ಯವೂ ಸಹ ಇರಲಿಲ್ಲ. ಅದು ರಾಜ ಮಹಾರಾಜರುಗಳ ಆಳ್ವಿಕೆ ಕಾಲದಲ್ಲಿ ಹರಿದು ಹಂಚಿ ಹೋಗಿತ್ತು. ಕರ್ನಾಟಕವನ್ನು ಆಳ್ವಿಕೆ ಮಾಡಿದಂಥ ಮೊದಲಿಗರನ್ನು ನಾವು ಗಮನಿಸಿದಾಗ ಕದಂಬರನ್ನು ಗಮನಿಸ್ತೀವಿ, ಶಾತವಾಹನರು, ರಾಷ್ಟ್ರಕೂಟರು, ಚಾಲುಕ್ಯರು, ಮತ್ತು ವಿಜಯನಗರದ ಸಾಮ್ರಾಜ್ಯ, ಮತ್ತು ಟಿಪ್ಪು, ಹೈದರಾಗಿರ್ಬೋದು. ಆನಂತರ ಬ್ರಿಟಿಷರು ಬಂದರು. ಬ್ರಿಟಿಷರ ಕಾಲದಲ್ಲಿ ನಮ್ಮ ರಾಜ್ಯ ಹರಿದು ಹಂಚಿ ಹೋಯಿತು, ಬೇರೆ ಬೇರೆ ಭಾಗಗಳಲ್ಲಿ ಹರಿದು ಹಂಚಿ ಹೋಯಿತು. ಕವಿರಾಜ ಮಾರ್ಗಕಾರ ಒಂದು ಕಡೆ ಹೇಳ್ತಾನೆ, ಕಾವೇರಿಯಿಂದ ಗೋದಾವರಿಯವರೆಗೂ ಸಹ ಇಲ್ಲಿ ಕರ್ನಾಟಕ ಇತ್ತು ಅಂತ. ಅಂಶ ನಾವು ಗಮನದಲ್ಲಿಟ್ಕೊಂಡಾಗ ಮಹಾರಾಷ್ಟ್ರದ ಮಧ್ಯಭಾಗಕ್ಕೆ ಕರ್ನಾಟಕ ಸಾಗುತ್ತೆ. ಆದರೆ ಸಾಮ್ರಾಜ್ಯಗಳ ಕಾಲದಲ್ಲಿ ಮತ್ತು ಬ್ರಿಟಿಷ್ ಭಾರತಕ್ಕೆ ಬಂದ ನಂತರ ನಮ್ಮ Kannada ನಾಡು ಹರಿದು ಹಂಚಿ ಹೋಯಿತು, ಸಂಕುಚಿತವಾಯಿತು ಅಂತಕ್ಕಂಥ ರೀತಿಯಲ್ಲಿ ನಾವು ತಿಳ್ಕೊಳ್ಬೋದು. ಈ ಕಾರಣಕ್ಕೋಸ್ಕರ Kannada ಭಾಷೆ ಮಾತಾಡ್ತಕ್ಕಂಥ ಪ್ರದೇಶಗಳು ಒಂದುಗೂಡಬೇಕು ಅನ್ನುವಂಥ ಒಂದು ಮನಸ್ಥಿತಿ ಶುರುವಾಯಿತು. ಈ ಮನಸ್ಥಿತಿಯ ಒಂದು ಹೋರಾಟವೇ ಅದುವೇ ಏಕೀಕರಣ ಹೋರಾಟ. Kannada ಭಾಷೆ ಮಾತಾಡ್ತಕ್ಕಂಥ ಪ್ರದೇಶಗಳು ಒಂದು ರಾಜ್ಯಕ್ಕೆ ಬರಬೇಕು ಅನ್ನುವಂಥದ್ದು ಈ ಹೋರಾಟದ ಮುಖ್ಯ ಉದ್ದೇಶ. ಏಕೀಕರಣ ಅಂದ್ರೆ ಏನಪ್ಪ ಅಂದರೆ, Kannada ಮಾತಾಡ್ತಕ್ಕಂಥ ಭಾಷೆಯ ಪ್ರದೇಶಗಳು ಒಂದು ಪ್ರಾಂತ್ಯಕ್ಕೆ ಅಥವಾ ಒಂದು ರಾಜ್ಯಕ್ಕೆ ಬಂದು ಸೇರಬೇಕು ಅನ್ನುವಂಥದ್ದು ಒಂದು ಕಲ್ಪನೆ, ಇದು ಪರಿಕಲ್ಪನೆ. ಇದನ್ನು ಆಧಾರವಾಗಿ ಇಟ್ಕೊಂಡೇ ಹೋರಾಟಗಳು ಶುರುವಾದವು. ಹಾಗೆಂದ ಮಟ್ಟಿಗೆ ಇಲ್ಲಿ ಕರ್ನಾಟಕವನ್ನು ನಾವು ಗಮನಿಸಿದಾಗ ಈ ಮುಂಚೆ ಕೇವಲ ಒಂಬತ್ತು ಜಿಲ್ಲೆಗಳು ಮಾತ್ರ ಇದ್ವು ಈಗಿರ್ತಕ್ಕಂಥ ಜಿಲ್ಲೆಗಳಲ್ಲಿ, ಅವು ಮೂಲವಾಗಿದ್ದಂಥವು. ಆನಂತರ ಈ ಧಾರವಾಡ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಈಗಿನ ಕಲ್ಯಾಣ ಕರ್ನಾಟಕದ ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ ಆಗಿರ್ಬೋದು, ಮತ್ತು ಈ ಕಡೆ ಬೆಳಗಾವಿ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಇವೆಲ್ಲವೂ ಸಹ ಇಲ್ಲಿ ಮುಂಬೈ ಕರ್ನಾ ಮುಂಬೈ ಭಾಗ ಮತ್ತು ಈ ಕಡೆ ಮದ್ರಾಸ್ ಪ್ರಾಂತ್ಯ, ಹೈದರಾಬಾದ್ ಪ್ರಾಂತ್ಯ ಮತ್ತು ತಿರುವಂಕೂರು ಪ್ರಾಂತ್ಯ ಈ ಭಾಗಗಳಿಗೆ ಹರಿದು ಹಂಚಿ ಹೋಗಿತ್ತು. Kannada ಪ್ರದೇಶ ಮಾತಾಡ್ತಕ್ಕಂಥ ಭಾಷೆ ಮಾತಾಡ್ತಕ್ಕಂಥ ಪ್ರದೇಶಗಳನ್ನು ಹುಡುಕೋದೇ ಕಷ್ಟವಾಗಿತ್ತು. ಇಂಥ ಸಂದರ್ಭದಲ್ಲಿ Kannada ಭಾಷೆ ಮಾತಾಡ್ತಕ್ಕಂಥ ಪ್ರದೇಶಗಳು ಒಂದುಗೂಡಬೇಕು ಅಂತ ಅಖಂಡವಾಗಿ ಮೊದಲು ಹೋರಾಟ ಶುರುವಾಗಿದ್ದೇ ಬ್ರಿಟಿಷರಿಂದ. ನಾವು ಇದು ಬಹಳ ಸ್ವಾರಸ್ಯಕರವಾದಂಥ ವಿಷಯ. Kannada ಭಾಷೆ ಮಾತಾಡ್ತಕ್ಕಂಥದ್ದು ಅದು ಮರಾಠಿ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ತಮಿಳು ಆಗಿರ್ಬೋದು, ಬೇರೆ ಬೇರೆ ಏನು ಭಾಷೆ ಮಾತಾಡ್ತಕ್ಕಂಥ ಪ್ರದೇಶಗಳು ಒಂದುಗೂಡಬೇಕು ಅಂತ ವಾದ ಮಾಡಿದಂಥವ್ರು ಮೊಟ್ಟ ಮೊದಲಿಗರು ಯಾರಪ್ಪ ಅಂದರೆ ಬ್ರಿಟಿಷ್ ವಿದ್ವಾಂಸ. ಆತನ ಹೆಸರು ಜಾನ್ ಬ್ರೈಟ್ ಅಂತ. ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಇದ್ದ ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಹೇಳ್ತಾ ಹೋಗ್ತಾನೆ, ಭಾರತದಲ್ಲಿ ನಾವು ಬ್ರಿಟಿಷರು ಆಳ್ವಿಕೆ ಮಾಡ್ತಾ ಇದೀವಿ ನಿಜ, ಆದರೆ ಪ್ರಾದೇಶಿಕವಾಗಿ ಮತ್ತು ಭಾಷೆಯ ಆಧಾರದ ಮೇಲೆ ಅವು ಹರಿದು ಹಂಚಿ ಹೋಗಿದ್ದಾವೆ. ಹಾಗಾಗಿ ಭಾಷೆ ಆಧಾರದ ಮೇಲೆ ಅವೆಲ್ಲವೂ ಸಹ ಇಲ್ಲಿ ಒಂದುಗೂಡಬೇಕು. ಹಿಂದಿ ಭಾಷಿಕ ರಾಜ್ಯಗಳಾಗಿರ್ಬೋದು, ಅಥವಾ ಬಂಗಾಳಿ ಭಾಷೆ ಮಾತಾಡ್ತಕ್ಕಂಥಾಗಿರ್ಬೋದು, ಅಥವಾ Kannada ಅಥವಾ ತಮಿಳುನಾಡು ಅಥವಾ ಆಂಧ್ರ ಪ್ರದೇಶ, ಈ ರೀತಿ ಭಾಷೆ ಮಾತಾಡ್ತಕ್ಕಂಥ ಪ್ರದೇಶಗಳು ಅವು ಅಖಂಡವಾಗಿ ಒಂದುಗೂಡಬೇಕು ಅನ್ನುವಂಥ ವಾದವನ್ನು ಮುಂದಿಡ್ತಾನೆ. ಆದರೆ ಅವನ ವಾದಕ್ಕೆ ಆಗ ಪುರಸ್ಕಾರ ಸಿಗೋದಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಹತ್ತೊಂಬತ್ತನೇ ಶತಮಾನದ ಕೊನೆಯ ಭಾಗದ ವೇಳೆಗೆ ಕನ್ನಡಿಗರಲ್ಲಿ ಒಂದು ವಿಶೇಷವಾದಂಥ ಒಂದು ಸ್ವಾಭಿಮಾನದ ಕಿಚ್ಚು ಬೆಳೆಯುತ್ತೆ. ಕಿಚ್ಚಿಗೆ ನಿಜಕ್ಕೂ ಸಹ ಇಲ್ಲಿ ಒಂದು ರೀತಿ ಕಾರಣರಾಗಿದ್ದು ಯಾರಪ್ಪ ಅಂದರೆ ಅವರು ಆಗಿನ ಮುಂಬೈ ಕರ್ನಾಟಕದಲ್ಲಿದ್ದಂಥ ಶಿಕ್ಷಣಾಧಿಕಾರಿ, ಮೊದಲಿಗೆ ಕರ್ನಾಟಕ ಏಕೀಕರಣದ ಹೋರಾಟಗಾರರು ಸಹ ಆಗಿರ್ತಕ್ಕಂಥ ಡೆಪ್ಯೂಟಿ ಚನ್ನಬಸಪ್ಪನವರಿಂದ.
ಅವರು ಮುಂಬೈ ಭಾಗದಲ್ಲಿ ಶಿಕ್ಷಣಾಧಿಕಾರಿಗಳಾಗಿದ್ದಂಥವ್ರು. ಅವರು Kannada ಶಾಲೆಗಳನ್ನು ತೆರೆಯುವಂಥ ಪ್ರಯತ್ನವನ್ನು ಮಾಡ್ತಾರೆ. ಮತ್ತು ಆ ಮೂಲಕ ಮುಂಬೈ ಭಾಗದಲ್ಲಿ ಮರಾಠಿ ಪ್ರಾಬಲ್ಯ ಸಾಧಿಸಿದಂಥ ಸಂದರ್ಭದಲ್ಲಿ ಕನ್ನಡತನವನ್ನು ಉಳಿಸೋ ಪ್ರಯತ್ನವನ್ನು ಮಾಡ್ತಾರೆ. ನೋಡಿ, ಅವರು ಹಣವಿಲ್ಲದೆ ಸಂದರ್ಭದಲ್ಲಿ ತಮ್ಮ ಹೆಂಡತಿಯ ಆಭರಣಗಳನ್ನೇ ಒತ್ತೆ ಇಟ್ಟು ಅವರು Kannada ಶಾಲೆಗಳನ್ನು ತೆರೆಯೋ ಪ್ರಯತ್ನ ಮಾಡ್ತಾರೆ. ಆ ಮೂಲಕ ಕನ್ನಡತನವನ್ನು ಉಳಿಸೋ ಪ್ರಯತ್ನ ಮಾಡಿದಂಥವ್ರು ಮೊಟ್ಟ ಮೊದಲಿಗರು ಅವರು ಡೆಪ್ಯೂಟಿ ಚನ್ನಬಸಪ್ಪ. ಆನಂತರ ಸಾಕಷ್ಟು ಸಂಘ ಸಂಸ್ಥೆಗಳು ಉಟ್ಕೊಳ್ತವೆ. ಅವುಗಳಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅತಿ ಮುಖ್ಯವಾದ್ದು. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಇದು ಸ್ಥಾಪನೆ ಆದಂಥದ್ದು. ಬೆನಗಲ್ ರಾಮರಾಯರ ಪರಿಶ್ರಮದ ಫಲವಾಗಿ ಈ ಸಂಸ್ಥೆ ಒಂದು ಪತ್ರಿಕೆಯನ್ನು ಹೊರಡಿಸುತ್ತೆ, ಸುವಾಸಿನಿ ಅಂತಕ್ಕಂಥ ಪತ್ರಿಕೆ. ಈ ಪತ್ರಿಕೆಯ ಮೂಲಕ ಕನ್ನಡಿಗರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಪ್ರಯತ್ನವನ್ನು ಮಾಡ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘ. ಆನಂತರ ಅತಿ ಮುಖ್ಯವಾಗಿ ಕರ್ನಾಟಕ ಸಭಾ ಅಂತಕ್ಕಂಥ ಒಂದು ಸಂಸ್ಥೆ ಬಂತು. ಕರ್ನಾಟಕ ಏಕೀಕರಣ ಸಭಾ ಅಂತ ಒಂದು ಬಂತು. ನೆಕ್ಸ್ಟ್ ನೋಡಿದಾಗ Kannada ಭಾಷೆ ಸಂಸ್ಕೃತಿಯನ್ನು ಮತ್ತು ರೂಢಿ ಸಂಪ್ರದಾಯಗಳನ್ನು ಒಂದು ಉಳಿಸುವಂಥ ಅತಿ ಮುಖ್ಯ ಜವಾಬ್ದಾರಿ ವಹಿಸ್ಕೊಂಡಂಥ ಸಂಸ್ಥೆ ಯಾವುದಪ್ಪ ಅಂದರೆ ಅದು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸ್ಥಾಪನೆಯಾದಂಥ Kannada ಸಾಹಿತ್ಯ ಪರಿಷತ್. Kannada ಸಾಹಿತ್ಯ ಪರಿಷತ್ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪನೆ ಆಯಿತು. ಇದರ ಮುಖ್ಯ ಉದ್ದೇಶ ಪ್ರತಿ ವರ್ಷವೂ ಸಹ ಇಲ್ಲಿ ಸಾಹಿತ್ಯ ಸಮ್ಮೇಳನಗಳನ್ನ ನಡೆಸೋದ್ರ ಮೂಲಕ Kannada ಭಾಷೆ ಮಾತಾಡ್ತಕ್ಕಂಥವರಲ್ಲಿ ಒಂದು ಅಭಿಮಾನವನ್ನು ಮೂಡಿಸುವಂಥದ್ದು, ಅವರಲ್ಲಿ ಕನ್ನಡತನವನ್ನು ಬೆಳೆಸುವಂಥದ್ದು, Kannada ಮನಸ್ಸುಗಳನ್ನು ಹೆಚ್ಚಿಸುವಂಥದ್ದು ಇದರ ಮುಖ್ಯವಾದಂಥ ಒಂದು ಆಶಯ ಆಗಿತ್ತು. ಇದಕ್ಕೆ ಮಹಾಪೋಷಕರು ಯಾರಪ್ಪ ಅಂದರೆ ಆಗಿನ ಒಡೆಯರಾಗಿದ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಆನಂತರ ದಿವಾನರಾಗಿದ್ದಂಥ ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ಪರಿಶ್ರಮದ ಫಲವೇ Kannada ಸಾಹಿತ್ಯ ಪರಿಷತ್. ಅದು ಪ್ರತಿ ವರ್ಷವೂ ಸಮ್ಮೇಳನಗಳು ನಡೆಸೋದ್ರ ಮೂಲಕ ನಾವು ಭಾಷೆ ಮಾತಾಡ್ತಿರ್ತಕ್ಕಂಥವ್ರು, Kannada ಭಾಷೆ ಮಾತಾಡ್ತಿರ್ತಕ್ಕಂಥವ್ರು ಹೇಗೆ ಒಂದುಗೂಡಬೇಕು, ನಾವು ಭಾಷೆ ಹೇಗೆ ಉಳಿಬೇಕು, ನಮ್ಮ ಸಂಸ್ಕೃತಿ Kannada ಸಂಸ್ಕೃತಿ ಹೇಗೆ ಉಳಿಬೇಕು ಅನ್ನೋ ಅಂಥದ್ದನ್ನು ಜನಸಾಮಾನ್ಯರಲ್ಲಿ ಒಂದು ರೀತಿ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತು. ಆನಂತರ ಕರ್ನಾಟಕದ ಒಂದು ಹೋರಾಟಕ್ಕೆ, ಏಕೀಕರಣ ಚಳುವಳಿಗೆ ಅತಿ ಮುಖ್ಯ ಪಾತ್ರ ವಹಿಸಿದ್ದೆ ಅವರು ಯಾರಪ್ಪ ಅಂದರೆ ಸಾಹಿತಿಗಳು. ಸಾಹಿತಿಗಳಾದಂಥವ್ರ ಕೆಲಸ ಏನಪ್ಪ ಅಂದರೆ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಜನರ ಮುಂದಿಟ್ಟು ಆ ಮೂಲಕ ಜನರನ್ನ ಚಳುವಳಿಗೆ ಒಂದು ಹೋರಾಟಕ್ಕೆ ಒಂದು ಸಿದ್ಧ ಮಾಡಿಸುವಂಥದ್ದು ಸಾಹಿತಿಗಳ ಕೆಲಸ. ಮಾನಸಿಕ ವೇದಿಕೆಯನ್ನು ಸಿದ್ಧ ಮಾಡುವಂಥದ್ದು ಅವರ ಕೆಲಸ. ಆ ಪ್ರಕಾರವಾಗಿ ನೋಡಿದಾಗ ಸಾಕಷ್ಟು ಸಾಹಿತಿಗಳು ಆಗ ಕನ್ನಡಿಗರ ಜಡಚೇತನವನ್ನು ಹೋಗಲಾಡಿಸಿ ಏಕೀಕರಣ ಚಳುವಳಿಗೆ ಒಂದು ಕರೆಯನ್ನು ಕೊಟ್ಟರಾಗ ಅವರಲ್ಲಿ ಅಗ್ರಗಣ್ಯರು ನಮ್ಮ ಎರಡನೇ ರಾಷ್ಟ್ರಕವಿಗಳಾದಂಥ ಕುವೆಂಪುರವರು. ಅವರು ಅವರು ಬರೆದಂಥ ನಾಡಗೀತೆ ಆಗಿರ್ಬೋದು, ಜಯ ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಎನ್ನುವಂಥ ಗೀತೆ ಆಗಿರ್ಬೋದು, ಅಥವಾ ಆರಿಸಿ ಏರಿಸಿ Kannada ಬಾವುಟ ಆರಿಸಿ ತೋರಿಸಿ ಕೆಚ್ಚದೆಯ ಬಾವುಟ ಎನ್ನುವಂಥ ಬಿ ಎಂ ಶ್ರೀ ಅವರ ಗೀತೆ ಆಗಿರ್ಬೋದು. ಮತ್ತು ಕುವೆಂಪುರವರೇ ಒಂದು ಮಾತು ಹೇಳ್ತಾರೆ, ಕನ್ನಡಕ್ಕಾಯಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು, ಕನ್ನಡಕ್ಕಾಯಿ ಕಿರುಬೆರಳೆತ್ತಿದರೂ ಸಹ ಇಲ್ಲಿ ಅದು ಗೋವರ್ಧನ ಗಿರಿಯಾಗುವುದು ಎನ್ನುವಂಥ ಮಾತನ್ನೇ, ಆ ಪಾಂಚಜನ್ಯ ಮೊಳಗುವುದು ಎನ್ನುವಂಥ ಗೀತೆಗಳಾಗಿರ್ಬೋದು. ಅವೆಲ್ಲವೂ ಸಹ ಇಲ್ಲಿ ಒಂದು ಕನ್ನಡಿಗರನ್ನ ಒಂದು ಭಾಷೆಯ ಮತ್ತು ತಮ್ಮ ಸಂಸ್ಕೃತಿಯ ಬಗ್ಗೆ ಹೆಮ್ಮೆ ಪಡುವಂಥ ಒಂದು ಗೀತೆಗಳಾಗಿ ಪರಿಣಮಿಸುವುದು. ಅದರ ಜೊತೆಗೆ ಏನು ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರಕವಿ ಮಂಗೇಶ್ ಪೈ ಅಥವಾ ಮಂಜೇಶ್ವರ ಗೋವಿಂದ ಪೈ ಅವರೊಂದು ಕಡೆ ಬರಿತಾ ಹೋಗ್ತಾರೆ, ತಾಯಿ ಬಾರೆ ಮೊಗವ ತೋರೆ ಕನ್ನಡಿಗರ ಮಾತೆ, ಅರಸು ತಾಯಿ ಸುತರ ಕಾಯೆ ನಮ್ಮ ಜನ್ಮದಾತೆ ಎನ್ನುವಂಥ ಒಂದು ಗೀತೆ ಏನಿದೆ ಅದು ಕನ್ನಡಿಗರನ್ನ ಒಂದು ರೀತಿ ಜಾಗೃತಿಗೊಳಿಸುವಂಥ ಕೆಲಸವನ್ನು ಮಾಡ್ತಾರೆ. ಇದೇ ಸಂದರ್ಭದಲ್ಲಿ Kannada ಕುಲಪುರೋಹಿತರ ಅಂತ ಆಲೂರು ವೆಂಕಟರಾಯರು, ಅವರನ್ನು ಮರೆಯೋಕ್ಕೆ ಸಾಧ್ಯವೇ ಇಲ್ಲ ನಾವು. ಅವರು ಬರೆದಂಥ ಕೃತಿಗಳನ್ನು ನಾವು ನೋಡಿದಾಗ ಕರ್ನಾಟಕದ ಗತವೈಭವ ಎನ್ನುವಂಥ ಕೃತಿ, ಗತವೈಭವದಲ್ಲಿ ಹೇಳ್ತಾ ಹೋಗ್ತಾರೆ, ಹಿಂದೆ ನಮ್ಮ ಇತಿಹಾಸದ ಕಾಲದಲ್ಲಿ ಹೇಗೆ ವೈಭವ ಇತ್ತು ನಮ್ಮ ರಾಜ್ಯದಲ್ಲಿ, ನಮ್ಮ ಪ್ರಾಂತ್ಯದಲ್ಲಿ, ಮಯೂರ ಆಗಿರ್ಬೋದು, ಪುಲಕೇಶಿ ಆಗಿರ್ಬೋದು, ಕೃಷ್ಣದೇವರಾಯರ ಆಳ್ವಿಕೆ ಕಾಲದಲ್ಲಿ. ಈಗ ನಾವು ಅನ್ಯರ ಗುಲಾಮರಾಗಿ ನಾವು ಬದುಕ್ತಾ ಇದ್ದೀವಿ, ಇದು ತಪ್ಪು. ನಮ್ಮಲ್ಲಿ ಸ್ವಾಭಿಮಾನ, ಅಸ್ಮಿತೆ ಮೂಡಬೇಕು ಅನ್ನುವಂಥ ಒಂದು ಕೆಚ್ಚೆದೆಯ ನುಡಿಗಳನ್ನು ಅದರಲ್ಲಿ ಬರೀತಾ ಸಾಕ್ತಾರೆ. ಕರ್ನಾಟಕದ ವೀರರತ್ನಗಳು ಅನ್ನುವಂಥ ಕೃತಿಯನ್ನು ಬರೀತಾರೆ. ಮತ್ತು ವಾಗ್ಭೂಷಣ ಎನ್ನುವಂಥ ಪತ್ರಿಕೆಯ ಮೂಲಕ ಕನ್ನಡಿಗರಲ್ಲಿ ಒಂದು ಭಾಷೆ ಸಂಸ್ಕೃತಿಯನ್ನು ಬೆಳೆಸುವಂಥ ಪ್ರಯತ್ನವನ್ನು ಮಾಡಿದಂಥವ್ರು Kannada ಕುಲಪುರೋಹಿತರಂತ ಆಲೂರು ವೆಂಕಟರಾಯರು. ಅವರೊಂದು ಕಡೆ ಒಂದು ಮಾತಾಡ್ತಾರೆ, ಕರ್ನಾಟಕತ್ವ ಎಂದರೆ ಅದು ಕೇವಲ ಕರ್ನಾಟಕದ ವಿಷಯಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಅದು ಇಡೀ ವಿಶ್ವಕ್ಕೆ ಒಂದು ರೀತಿ ಮಾದರಿಯಾಗಿ ನಮ್ಮ ನಾವು ಕೊಡುಗೆ ನೀಡೋದಕ್ಕೆ ಸಾಧ್ಯ ಇದೆ ಅನ್ನೋ ಅಂಥ ರೀತಿಯಲ್ಲಿ ಅವ್ರ ಮಾತನ್ನು ಹೇಳ್ತಾ ಸಾಕ್ತಾರೆ. ಆ ಮಾತುಗಳು ಕನ್ನಡಿಗರಲ್ಲಿ ಒಂದು ಭಾಷೆ ಕಿಚ್ಚನ್ನು ಮೂಡಿಸೋದು ಅನ್ನೋ ಅಂಥ ರೀತಿಯಲ್ಲಿ ನಾವು ತಿಳ್ಕೊಳ್ಬೋದು. ಮತ್ತು ಇದೇ ಸಂದರ್ಭದಲ್ಲಿ ಈ ಏಕೀಕರಣ ಹೋರಾಟ ಏನು ನಡೀತಾ ಇದೆ, ಕೆಲವೊಂದು ಸಮಿತಿಗಳನ್ನು ಸಹ ನೇಮಕ ಮಾಡ್ತಾರೆ ಸರ್ಕಾರ. ಸ್ವತಂತ್ರ ಪೂರ್ವದಲ್ಲಿ ನಾವು ನೋಡಿದಾಗ ಕೆಲವೊಂದು ಸಮಿತಿಗಳು ಬಂದವು, ಆದರೆ ಅವೇನು ಅಷ್ಟೊಂದು ಕೊಡುಗೆ ನೀಡಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತ ಸ್ವತಂತ್ರವಾಗುತ್ತೆ. ಆ ಸಂದರ್ಭದಲ್ಲಿ ಸ್ವಲ್ಪ ಏಕೀಕರಣದ ಕಾವು ಹೆಚ್ಚಾಗುತ್ತೆ. ಧಾರ್ ಕಮಿಟಿ ಅಂತ ಬರುತ್ತೆ, ಮತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಜೆ ವಿ ಪಿ ಕಮಿಟಿ ಅಂತ ಬರುತ್ತೆ. ಇದು ಅತಿ ಮುಖ್ಯವಾದ್ದು. ಈ ಜೆ ವಿ ಪಿ ಕಮಿಟಿಯಲ್ಲಿ ಜವಾಹರ್ಲಾಲ್ ನೆಹರು, ವಲ್ಲಭಭಾಯಿ ಪಟೇಲ್ ಮತ್ತು ಪಟಾಭಿ ಸೀತಾರಾಮಯ್ಯನವರು ಇವರ ಸದಸ್ಯರಾಗಿರ್ತಾರೆ. ಆ ಜೆ ವಿ ಪಿ ಕಮಿಟಿಯು ಇಲ್ಲಿ ಭಾಷಾವಾರು ಪ್ರಾಂತ್ಯಗಳನ್ನು ಅದು ಮನ್ನಣೆ ಕೊಡೋದಿಲ್ಲ, ಅದು ಬೇಕಿಲ್ಲ, ಅಗತ್ಯ ಇಲ್ಲ, ದೇಶದ ಏಕತೆಗೆ ಇದು ಭಂಗ ಆಗುತ್ತೆ ಅನ್ನೋಂಥ ಮಾತು ಹೇಳುತ್ತೆ. ಆದರೆ ಆಗ ಆದರೆ ಅಲ್ಲಿ ಪಟ್ಟಾಭಿ ಸೀತಾರಾಮಯ್ಯನವರು ಏನಿರ್ತಾರೆ, ಅವರು ಆಂಧ್ರ ಪ್ರದೇಶದವರು. ಅವರು ಒಂದು ಮಾತನ್ನು ಹೇಳ್ತಾರೆ, ಆಂಧ್ರ ಪ್ರದೇಶ ರಚನೆ ಆಗ್ಬೋದು ಅಂತ. ಆ ಸಂದರ್ಭದಲ್ಲಿ ಕನ್ನಡಿಗರು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಯಾಕೆ ಆಂಧ್ರ ಮಾತ್ರ ರಚನೆ ಆಗಬೇಕು, Kannada ಯಾಕೆ ರಚನೆ ಆಗಕ್ಕೆ ಸಾಧ್ಯ ಇಲ್ಲ, ಕರ್ನಾಟಕ ಮೈಸೂರು ಪ್ರಾಂತ್ಯ ಯಾಕೆ ರಚನೆ ಆಗಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಈ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂದರೆ, ಆಂಧ್ರ ಪ್ರದೇಶದ ಏನು ಅಸ್ತಿತ್ವವೂ ಸಹ ಇಲ್ಲಿ ನೆನೆಗುದಿಗೆ ಬೀಳುತ್ತೆ. ಒಂದು ಘಟನೆ ನಡೆಯುತ್ತೆ ಮರೆಯಲಾಗದಂಥದ್ದು. ನಾವು ಸಾವಿರದ ಒಂಬೈನೂರ ಐವತ್ಮೂರರ ಹೊತ್ತಿಗೆ ಏನಾಗುತ್ತಪ್ಪ ಅಂದರೆ, ಆಂಧ್ರ ಪ್ರದೇಶದಲ್ಲಿ ಒಂದು ಪ್ರಮುಖ ನಾಯಕ ಇರ್ತಾನೆ, ಆತನೇ ಪೊಟ್ಟಿ ಶ್ರೀರಾಮುಲು ಅಂತ. ಪೊಟ್ಟಿ ಶ್ರೀರಾಮುಲು ಸುಮಾರು ಐವತ್ತ ಮೂರು ದಿನಗಳ ಕಾಲ ಉಪವಾಸ ಮಾಡ್ತಾನೆ, ಅಖಂಡ ಆಂಧ್ರ ರಚನೆ ಆಗಬೇಕು ಅಂತ. ವಿಪರ್ಯಾಸ ಏನಪ್ಪ ಅಂದರೆ, ಐವತ್ಮೂರನೇ ದಿನದ ನಂತರ ಆತ ಸಾವನ್ನಪ್ತಾನೆ. ಸಾವನ್ನಪ್ಪಿದಾಗ ಆಂಧ್ರ ಪ್ರದೇಶದಾದ್ಯಂತ ದೊಡ್ಡ ಮಟ್ಟದ ಚಳವಳಿಗಳು ನಡೀತವೆ. ಈ ಸಂದರ್ಭದಲ್ಲಿ ಆಂಧ್ರ ಪ್ರದೇಶ ರಚನೆ ಆಗಬೇಕು ಅಂತ ದೊಡ್ಡ ಮಟ್ಟದ ಹೋರಾಟಗಳು ನಡೆದಾಗ ಕರ್ನಾಟಕದಲ್ಲೂ ಸಹ ಇಲ್ಲಿ ಕರ್ನಾಟಕ ಪ್ರಾಂತ್ಯ ರಚನೆ ಆಗಬೇಕು ಅನ್ನುವಂಥ ಉಪವಾಸ ಸತ್ಯಾಗ್ರಹಗಳು ಹೂಡ್ತಾರೆ. ಅದರಲ್ಲಿ ಧಾರವಾಡದ ಜಕ್ಕಲಿ ಗ್ರಾಮದಲ್ಲಿ ಅನ್ನದಾನಪ್ಪ ದೊಡ್ಡಮೇಟಿ ಅಂತ ಬರ್ತಾರೆ, ಅದರಗುಂಚಿ ಶಂಕರನಾರಾಯಣ ಪಾಟೀಲ್ ಅಂತಕ್ಕಂಥವ್ರು ಬರ್ತಾರೆ. ಇವರು ಉಪವಾಸ ಮಾಡ್ತಾರೆ.
ಹೋರಾಟ ಹೀಗೆ ಮುಂದುವರಿತಾ ಸಾಗುತ್ತೆ ಅನ್ನೋವಂಥದ್ದನ್ನು ನಾವು ಹೇಳ್ಬೋದು. ಈ ಪ್ರತ್ಯೇಕ ಆಂಧ್ರ ಆಂಧ್ರ ಪ್ರದೇಶದ ರಚನೆ ಏನಾಯಿತು, ನಮಗೆ ಒಂದು ರೀತಿ ಹೊಟ್ಟೆ ನೋವು ತರಿಸ್ತಂಥ, ಹೊಟ್ಟೆ ಏನು ಬೇಸರ ತರಿಸ್ತಂಥ ವಿಷಯ. ಯಾಕಪ್ಪ ಅಂದರೆ ಪಕ್ಕದ ಆಂಧ್ರ ಪ್ರದೇಶ ರಚನೆ ಆಯಿತು, ನಮಗೂ ಸಹ ಇಲ್ಲಿ ನಾವು ಒಂದು ಪ್ರಾಂತ್ಯ ರಚನೆ ಆಗೋದಕ್ಕೆ ಎಷ್ಟೆಲ್ಲ ನಮಗೆ ಸಾಮರ್ಥ್ಯ ಇದೆ ಮತ್ತು ನಮಗೆ ಸಾಧ್ಯ ಇದೆ, ಆದರೂ ಏಕಾಗ್ತಾ ಇಲ್ಲ ಅನ್ನೋವಂಥದ್ದು ಹೋರಾಟ ಮತ್ತೆ ಮುಂದುವರಿಯುತ್ತೆ. ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಏನಾಗುತ್ತಪ್ಪ ಅಂದರೆ ಆಗಿನ ಪ್ರಧಾನಮಂತ್ರಿಗಳು ಜವಾಹರ್ಲಾಲ್ ನೆಹರೂರವರು ಜೈಪುರದಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೀತಾ ಇರುತ್ತೆ. ಆಗ ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅವರು, ನಾವು ಪ್ರಾದೇಶಿಕವಾಗಿ ಏನು ಸಾಧ್ಯತೆಗಳಿದ್ದಾವೆ ಭಾಷೆ ಆಧಾರದ ಮೇಲೆ ರಾಜ್ಯಗಳನ್ನು ರಚನೆ ಮಾಡೋದಕ್ಕೆ, ಆ ಎಲ್ಲ ಸಾಧ್ಯತೆಗಳನ್ನು ನಾವು ಗಮನಿಸೋದಕ್ಕೆ ಒಂದು ಸಮಿತಿ ನೇಮಕ ಮಾಡ್ತೀವಿ ಅಂತ ಘೋಷಣೆ ಮಾಡ್ತಾರೆ. ಅದರ ಪ್ರಕಾರವಾಗಿ ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಜಸ್ಟಿಸ್ ಫಜಲ್ ಅಲಿ ಅಂತ ಒಬ್ಬರು ಬರ್ತಾರೆ, ನ್ಯಾಯಮೂರ್ತಿಗಳಾಗಿದ್ದಂಥವ್ರು. ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ನೇಮಕ ಮಾಡ್ತಾರೆ. ಅದರ ಹೆಸರೇ ರಾಜ್ಯ ಪುನರ್ವಿಂಗಡಣಾ ಆಯೋಗ ಅಥವಾ ಫಜಲ್ ಅಲಿ ಕಮಿಷನ್ ಅಂತಲೂ ಸಹ ಅದನ್ನು ಕರೀತಾರೆ. ಅವರ ಜೊತೆಗೆ ಇನ್ನಿಬ್ಬರು ಸದಸ್ಯರನ್ನು ನೀಡಿದ್ರು, ಎಚ್ ಎನ್ ಕುಂಜರು ಮತ್ತು ಕೆ ಎಂ ಪಣಿಕ್ಕರ್ ಅಂತ. ಇವರು ಮೂವರ ಸಮಿತಿಯನ್ನು ಒಳಗೊಂಡಂತೆ ಸುಮಾರು ಮೂರು ವರ್ಷಗಳ ಕಾಲ ದೇಶದಾದ್ಯಂತ ವಿವಿಧ ಸಂಘ ಸಂಸ್ಥೆಗಳನ್ನು, ಸಾಹಿತಿಗಳನ್ನು, ಜನಸಾಮಾನ್ಯರನ್ನ ಮತ್ತು ಸಮುದಾಯದ ಹಿರಿಯರನ್ನ, ಪ್ರಮುಖರನ್ನ, ಶಿಕ್ಷಕ ವರ್ಗದವರನ್ನ, ವಕೀಲರನ್ನ ಎಲ್ಲರನ್ನೂ ಸಹ ಸಂದರ್ಶನ ಮಾಡುತ್ತೆ. ಕೇವಲ ಕರ್ನಾಟಕದ ವಿಷಯ ಮಾತ್ರ ಅಲ್ಲ ಇದು, ಬೇರೆ ಬೇರೆ ಸಾಕಷ್ಟು ಪ್ರಾಂತ್ಯಗಳ ಬಗ್ಗೆನೂ ಸಹ ಇಲ್ಲಿ ಅದು ಚರ್ಚೆ ಮಾಡೋದಕ್ಕೆ ಸಮಿತಿ ನೇಮಕ ಆಗುತ್ತೆ. ಅಂತಿಮವಾಗಿ ವರದಿಯನ್ನು ಸಹ ಕೊಡುತ್ತೆ. ಆ ಪ್ರಕಾರವಾಗಿ ಕನ್ನಡಿಗರು ಏನು ಒಂದು ಅರ್ಧ ಶತಮಾನಗಳ ಕಾಲ ಹೆಚ್ಚು ಕಡಿಮೆ ಏನು ಹೋರಾಟ ಮಾಡಿದ್ರು, ಅದು ಒಂದು ಪರಿಣಾಮಕಾರಿಯಾಗಿ ಫಲಪ್ರದ ಆಗುವಂಥ ಒಂದು ಕಾಲ ಬರುತ್ತೆ. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಅಖಂಡ ಮೈಸೂರು ಪ್ರಾಂತ್ಯ ಅಸ್ತಿತ್ವಕ್ಕೆ ಬರುತ್ತೆ. ಅದರಲ್ಲಿ ಹತ್ತೊಂಬತ್ತು ಜಿಲ್ಲೆಗಳಿರ್ತವೆ. ಹೀಗೆ ನೋಡಿ, ಕರ ಮೈಸೂರು ಪ್ರಾಂತ್ಯ ಅನ್ನೋದು ಹೆಸರು ಬಂತು ಸರಿ, ಆದರೆ ಅಲ್ಲಿ ಏನಾಯ್ತಪ್ಪ ಅಂದರೆ ಒಂದು ಕೊರಗು ಉಂಟಾಯಿತು. ನಮ್ಮ ಪ್ರಾಚೀನ ಕಾಲವನ್ನು ನಾವು ಗಮನಿಸಿದಾಗ ಪ್ರಾಚೀನ ಕಾಲದಿಂದಲೂ ಸಹ ನಮ್ಮ ಈ ಪ್ರದೇಶಕ್ಕೆ ಕರ್ನಾಟಕ ಅನ್ನುವಂಥ ಹೆಸರು ಜಾಸ್ತಿ ಇತ್ತು. ಅದರಲ್ಲೂ ಈ ಮಹಾಭಾರತ ಭೀಷ್ಮ ಪರ್ವದಲ್ಲೂ ಸಹ ಇಲ್ಲಿ ಕರ್ನಾಟಕದ ಬಗ್ಗೆ ಉಲ್ಲೇಖ ಇದೆ. ಅದರಲ್ಲೊಂದು ಮಾತು ಬರುತ್ತೆ, ಒಂದು ಶ್ಲೋಕನೇ ಬರುತ್ತೆ, ಅಥಾಪರೆ ಜನಪದ ದಕ್ಷಿಣ ಭರತವರ್ಷಭ ಅಂತಕ್ಕಂಥ ಒಂದು ಮಾತು ಬರುತ್ತೆ. ಜೊತೆಗೆ ಕರ್ನಾಟಕ ಏನು ಮಹಿಷಕ ವಿಕಲ್ಪ ಮೂಷಕಸ್ತಕ ಅನ್ನುವಂಥ ಒಂದು ಮಾತು ಬರುತ್ತೆ. ಅಂದರೆ ಈ ದಕ್ಷಿಣದಲ್ಲಿ ದ್ರಾವಿಡ ನಾಡಿನ ಈ ಕೇರಳದ ಭಾಗದಲ್ಲಿರ್ತಕ್ಕಂಥ ಪ್ರದೇಶ ಎತ್ತರದ ನಾಡೋದು ಕರ್ನಾಟಕ ಎನ್ನುವಂಥ ಅರ್ಥ ಬರುವಂತೆ, ಅದು ಕುಂತಳದ ಪ್ರದೇಶ, ಎತ್ತರದ ನಾಡು ಕರ್ನಾಟಕ ಅನ್ನುವಂಥ ಮಾತು ಬರುತ್ತೆ. ನೋಡಿ, ಅಲ್ಲೇ ಭೀಷ್ಮ ಪರ್ವದಲ್ಲಿ ಎರಡು ಸಾವಿರ ವರ್ಷಗಳ ಹಿಂದೆಯೇ ಈ ಮಾತಿತ್ತು. ಆ ನಂತರವೂ ಸಹ ಸಾಕಷ್ಟು ಕಡೆಗಳಲ್ಲಿ ಉಲ್ಲೇಖ ಆಗಿದೆ ಕರ್ನಾಟಕ ಅನ್ನುವಂಥ ಪದ. ಉದಾಹರಣೆಗೆ ಅದು ಏನು ಗಂಗರ ದೊರೆ ಬರ್ತಾನೊಬ್ಬ ಭುವಿಕ್ರಮ ಅಂತಕ್ಕಂಥವನು, ಆತನ ಶಾಸನದಲ್ಲೂ ಸಹ ಕರ್ನಾಟಕ ಅಂತಕ್ಕಂಥ ಉಲ್ಲೇಖ ಇದೆ. ಮತ್ತು ಅದ ಅದಕ್ಕಿಂತ ಮುಂಚೆ ಪಕ್ಕದ ತಮಿಳುನಾಡಿನಲ್ಲಿ ಒಂದು ಸಂಗಮ್ ಕಾಲದಲ್ಲಿ ಒಂದು ಕೃತಿ ರಚನೆ ಆಯಿತು. ಅದು ಇಳಂಗೋಡಿಗಳು ಬರೆದಂಥ ಶಿಲಪ್ಪಾಧಿಕಾರಂ ಎನ್ನುವಂಥ ಕೃತಿಯಲ್ಲಿ ಕರ್ನಾಟಕ ಪ್ರದೇಶ ಅನ್ನುವಂಥ ಒಂದು ಹೆಸರು ಬರುತ್ತೆ. ಅದು ಅಂದರೆ ಎತ್ತರದ ಪ್ರದೇಶ, ಕರುನಾಟರ್ ಅನ್ನುವಂಥ ಅರ್ಥವನ್ನು ಒಳಗೊಂಡಂಥ ಒಂದು ಪ್ರದೇಶ ಅನ್ನುವಂಥ ಒಂದು ಉಲ್ಲೇಖ ಬರುತ್ತೆ. ಆನಂತರ ನಮ್ಮ ಆಧುನಿಕವಾಗಿ ನಾವು ನೋಡಿದಾಗ Kannada ಕುಲಪುರೋಹಿತರಾದಂಥ ಆಲೂರು ವೆಂಕಟರಾಯರು ತಮ್ಮ ಕೃತಿಗಳಲ್ಲಿ ಕರ್ನಾಟಕ ಎನ್ನುವಂಥ ಪದವನ್ನು ಯಥೇಚ್ಛವಾಗಿ ಬಳಸಿದರು. ಅವರ ಕೃತಿಗಳಲ್ಲಿ ಏನು ಆ ಕರ್ನಾಟಕ ಎನ್ನುವಂಥ ಪದ ಇದೆ, ಮತ್ತು ಐತಿಹಾಸಿಕವಾಗಿ ಕೆಲವೊಂದು ಅಂಶಗಳನ್ನು ಆಧಾರವಾಗಿ ಇಟ್ಕೊಂಡಂತೆ, ಮತ್ತು ಕನ್ನಡಿಗರ ಭಾವನೆ, ಒಂದು ಆಸ್ಮಿತೆ, ಮೈಸೂರು ಅಂದರೆ ಎಲ್ಲ ಒಂದು ಕಡೆ ಸೀಮಿತವಾದವು ಅನ್ನೋಂಥ ಒಂದು ಭಾವನೆ, ಕೇವಲ ಮೈಸೂರು ಸುತ್ತಮುತ್ತಲ ಪ್ರದೇಶ. ಆದರೆ ಕರ್ನಾಟಕ ಇದು ವಿಶಾಲವಾದಂಥದ್ದು. ಉತ್ತರದ ಹೈದರಾಬಾದ್ ಏನು ಭಾಗ, ಕಲಬುರಗಿ ಬೀದರ್ನಿಂದ ಹಿಡಿದು ದಕ್ಷಿಣದಲ್ಲಿ ಚಾಮರಾಜನಗರ, ಮೈಸೂರು, ಮತ್ತು ಪೂರ್ವ ಪಶ್ಚಿಮವಾಗಿ ನಾವು ಗಮನಿಸಿದಾಗ ಬೆಂಗಳೂರು, ಮತ್ತು ಈ ಕಡೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಇವೆಲ್ಲವುಗಳನ್ನು ನಾವು ಗಮನಿಸಿದಾಗ ಕೇವಲ ಮೈಸೂರು ಅನ್ನೋ ಅಂಥ ಹೆಸರು ಅಷ್ಟು ಸೂಕ್ತ ಅಲ್ಲ ಅನ್ನೋ ಅಂತ ಮನಸ್ಸಿಗೆ ಬಂತು ಸಾಹಿತಿಗಳು ಮತ್ತು ಆ ವ್ಯಕ್ತಿಗಳಿಗೆ. ರಾಜಕೀಯದವರು ಸಹ ಇದಕ್ಕೆ ಭಾಳಷ್ಟು ಬದಲಾಯಿಸೋದಕ್ಕೆ ಪ್ರಯತ್ನ ಆಯಿತು. ಆ ಪ್ರಯತ್ನ ಪರಿಣಾಮಕಾರಿ ಫಲಪ್ರದ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ನವೆಂಬರ್ ಒಂದನೇ ತಾರೀಕು. ಈ ಈ ಸಂದರ್ಭದಲ್ಲಿ ಆಗಿನ ಮುಖ್ಯಮಂತ್ರಿಗಳಾಗಿದ್ದಂಥವರು, ಸಾಮಾಜಿಕ ಸುಧಾರಣೆ ಅಧಿಕಾರಾಗಿದ್ದಂಥ ಮತ್ತು ಶ್ರೇಷ್ಠ ಮುಖ್ಯಮಂತ್ರಿಗಳು ಆಗಿದ್ದಂಥ, ನಾಡು ಕಂಡಂಥ ಶ್ರೇಷ್ಠ ಮುಖ್ಯಮಂತ್ರಿಗಳಾಗಿದ್ದಂಥ ಡಿ ದೇವರಾಜ ಅರಸರವರ ಕಾಲದಲ್ಲಿ ಅರಸರವರ ಕಾಲದಲ್ಲಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಕರ್ನಾಟಕ ಅಂತಕ್ಕಂಥ ಒಂದು ನಾಮಕರಣ ಆಯಿತು. ಕಳೆದ ವರ್ಷ ನಾವು ಇದಕ್ಕನುಗುಣವಾಗಿ ನಾವು ಐವತ್ತರ ಸಂಭ್ರಮವನ್ನು ಸಹ ಆಚರಣೆ ಮಾಡಿದ್ವಿ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ Kannada ಅನ್ನುವಂಥ ಶೀರ್ಷಿಕೆಯಡಿಯಲ್ಲಿ ನಾವು ತುಂಬ ಫಲಪ್ರದವಾಗಿ ಅದು ಕಾರ್ಯಕ್ರಮಗಳು ಮೂಡಿ ಬಂದವು. ಆತ್ಮೀಯರೇ, ನಾವು ಹೇಳೋದಂಥದ್ದಿಷ್ಟೇ, ನಾವು Kannada ಅಂತಕ್ಕಂಥ ಕರ್ನಾಟಕ ಅಂತಕ್ಕಂಥದ್ದು ಅಖಂಡವಾಗಿ ರಚನೆಯಾಗಿದೆ ಸರಿ, ಆದರೆ ನಮ್ಮ ಮುಂದೆ ಸಾಕಷ್ಟು ಸವಾಲುಗಳಿದ್ದಾವೆ. ಅವುಗಳನ್ನು ಸಾಧ್ಯವಾದಷ್ಟು ನಾವು ಸಮಸ್ಯೆಗಳನ್ನು ಹೋಗಲಾಡಿಸಿ ನಾವು ಕರ್ನಾಟಕ ಅಂತಕ್ಕಂಥ ಏನು ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದೀವಿ, ಕನ್ನಡತನವನ್ನು ಉಳಿಸುವಂಥ ಪ್ರಯತ್ನವನ್ನು ಮಾಡೋಣ. ಕನ್ನಡವೇ ಹಸಿರಾಗಲಿ ಉಸಿರಾಗಲಿ ಅಂತಕ್ಕಂಥ ರೀತಿಯಲ್ಲಿ ಹೇಳ್ತಾ ಈ ಒಂದು ನನ್ನ ಪುಟ್ಟ ಒಂದು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.